ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಮ್ಮ ಪಯಣ ಎಲ್ಲಿಗಿದೆ ಅಂದ್ರೆ ಸ್ನೇಹಿತರೆ, ಶ್ರೀ ಕ್ಷೇತ್ರ ವದ್ದಿಕೆರೆ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸ್ನೇಹಿತರೆ. ಜಾತ್ರೆ ಇತ್ತಲ್ಲ, ಜಾತ್ರೆ ಆಗಿದ್ದ ಮರುದಿನ ನಾವು ಹೋಗ್ತಾ ಇದೀವಿ ಸ್ನೇಹಿತರೆ ದೇವಸ್ಥಾನಕ್ಕೆ. ಜಾತ್ರೆ ದಿನ ಹೋಗೋದಿಕ್ಕೆ ತುಂಬಾನೇ ರಶ್ ಇರುತ್ತೆ, ಹೋಗೋದಿಕ್ಕೆ ಆಗೋದಿಲ್ಲ ಅಂತೇಳಿ ಅವತ್ತಿನ ದಿನ ಹೋಗ್ತಾ ಇಲ್ಲ. ನೆಕ್ಸ್ಟ್ ಡೇ ಹೋಗಿದೀವಿ. ಆದ್ರೂ ಅವತ್ತು ನಾನ್ ವೆಜ್ ಎಲ್ಲ ಇರುತ್ತಲ್ಲ, ಎಷ್ಟು ರಶ್ ಇದೆ ಅಂದ್ರೆ ತುಂಬಾ ರಶ್ ಅಂತಾನೆ ಹೇಳ್ಬೋದು. ನಾನ್ ವೆಜ್ ಅಂದ್ರೆ ಕೇಳ್ಬೇಕಾ ಸ್ನೇಹಿತರೆ, ಅಷ್ಟು ಫುಲ್ ರಶ್ ಇತ್ತು. ಆದ್ರೂ ಹೋಗಿ ಬಂದ್ವಿ, ತುಂಬಾನೇ ಚೆನ್ನಾಗಿ ದರ್ಶನ ಎಲ್ಲ ಆಯ್ತು ಸ್ನೇಹಿತರೆ. ನೋಡ್ಕೊಂಡ್ ಬನ್ನಿ ನೀವು. ಈ ದೇವಸ್ಥಾನ ಬಂದು ನಮ್ಮ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ಚಳ್ಳಕೆರೆಗೆ ಹೋಗುವಂತ ಏನ್ ರಸ್ತೆ ಮಾರ್ಗ ಇದೆಯಲ್ಲ, ಅದ್ರ ಮಧ್ಯದಲ್ಲಿ ಬರುತ್ತೆ ಸ್ನೇಹಿತರೆ. ಹೆರ್ಬಳ್ಳಿ ಬಂದಿದ ತಕ್ಷಣ ಅಲ್ಲಿಂದನೇ ಒಳಗಡೆ ರೋಡ್ ಹೋಗುತ್ತೆ ವದ್ದಿಕೆರೆ ಅಂತ. ಇಲ್ಲಿ ಸ್ನೇಹಿತರೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ತುಂಬಾನೇ ಜನ ಸೇರ್ತಾರಂತಾನೆ ಹೇಳ್ಬೋದು, ತುಂಬಾನೇ ನಂಬ್ತಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ನೋಡಿ ಇಲ್ಲಿ ನಂಬಿಕೆ ಮತ್ತೊಂದು ಇದು ಏನಂತಂದ್ರೆ ಸ್ನೇಹಿತರೆ, ಈ ಬಾವಿ ಸ್ನೇಹಿತರೆ, ಈ ಬಾವಿಯಲ್ಲಿರುವಂತ ನೀರನ್ನ ನಾವು ತಲೆ ಮೇಲೆ ಹಾಕಿಸ್ಕೊಳ್ಳೋದ್ರಿಂದ ನಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ, ಒಂದು ಒಳ್ಳೇದಾಗುತ್ತೆ ಅನ್ನುವಂಥದ್ದು. ಎಷ್ಟು ಆಳ ಇದೆ ನೋಡಿ. ಇದು ಬಂದ್ಬಿಟ್ಟು ಪ್ರತಿದಿನ ನೀರಿರುತ್ತಂತೆ ಸ್ನೇಹಿತರೆ. ಆದ್ರೆ ಏನಂದ್ರೆ ಈ ಜಾತ್ರೆ ದಿನ ನಾನ್ ವೆಜ್ ಮಾಡ್ತಾರಲ್ಲ, ಅವತ್ತಿನ ದಿನ ನಾನ್ ವೆಜ್ ಎಲ್ಲ ಸ್ವಲ್ಪ ಇದನ್ ಮಾಡೋವರ್ಗುನು ಅಷ್ಟೇನೆ ಸ್ನೇಹಿತರೆ. ಅದಾಗಿದ ನಂತರದಲ್ಲಿ ಎಲ್ಲ ಸಾಂಬಾರೆಲ್ಲ ಮಾಡ್ತಾ ಇರ್ತಾರೆ, ಅಷ್ಟೆಲ್ಲ ಇದು ಆಗಿದ್ ಆಗೋ ಹೊತ್ತರಲ್ಲಿ ಸ್ನೇಹಿತರೆ, ಆಗೋಷ್ಟ್ರಲ್ಲಿ ಏನಾಗುತ್ತೆ, ನೀರೇ ಇರೋದಿಲ್ವಂತೆ ಸ್ನೇಹಿತರೆ, ಸ್ವಲ್ಪನೂ ನೀರಿರೋದಿಲ್ವಂತೆ. ಅದು ಎಲ್ಲ ಮತ್ತೆ ಗಂಗಮ್ಮನ್ ಮಾಡಿ ಎಲ್ಲ ಪೂಜೆ ಮಾಡಿದ್ಮೇಲೆ ಮತ್ತೆ ನೀರ್ ಬರುತ್ತೆ ಅಂತ ಹೇಳಿ ಹೇಳ್ತಾ ಇದ್ರು. ನೋಡಿ ಈಗ ಆಲ್ರೆಡಿ ಫುಲ್ ತಳದಲ್ಲಿದೆ, ಆದ್ರೆ ಕೊಡಗಳನ್ನ ಬಿಡ್ತಾ ಇದಾರೆ ನೋಡಿ ಸ್ನೇಹಿತರೆ. ಎಷ್ಟು ಕೆಳಗ ಬಿಂದಿಗೆಗಳನ್ನ ಒಬ್ರ ಒಂದೊಂದ್ ಬಿಂದಿಗೆಗಳು ಇದಾಗ್ತಾನೆ ಇತ್ತು. ಆ ರೀತಿಯಾಗಿ ಎಲ್ಲ ಬಿಟ್ಬಿಟ್ಟು ಮತ್ತೆ ನೀರನ್ನ ತಗೊಂಡು ಎಲ್ರ ಮೇಲೂನು ಸ್ವಲ್ಪ ಪ್ರೋಕ್ಷಣೆ ಮಾಡ್ತಾ ಇದ್ರು. ಆದ್ರೆ ಅಮಾವಾಸ್ಯೆ ದಿನ ಮಾತ್ರ ತಲೆ ಮೇಲೆ ಎಲ್ರಿಗೂನು ಯಾವ ರೀತಿ ಸ್ನಾನ ಮಾಡೋ ರೀತಿಯಾಗಿ ಹಾಕ್ತಾರಂತೆ ಸ್ನೇಹಿತರೆ. ಗಂಗಮ್ಮನು ಎಲ್ಲ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ನಮ್ ತಂಗಿ ಬಂದ್ಬಿಟ್ಟು ಸುಮಾರು ಸಲ ಹೋಗಿದ್ದಾರೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಈ ರೀತಿಯಾಗಿ ಹೇಳ್ತಾ ಇದ್ರು. ತುಂಬಾನೇ ಚೆನ್ನಾಗಿತ್ತು, ನನಗೂ ತುಂಬಾ ಖುಷಿ ಕೊಡ್ತಂತಾನೆ ಹೇಳ್ಬೋದು. ಹಾಗೇನೆ ನಾವು ಎಲ್ಲ ಸ್ವಲ್ಪ ನೀರೆಲ್ಲ ಇದನ್ನ ಹಾಕಿಸ್ಕೊಂಡು ಹಾಗೇನೆ ಹೊರಟ್ವಿ. ಇನ್ನೊಂದೇನಂದ್ರೆ ಎಲ್ರು ಜಾತ್ರೆ ದಿನ ತುಂಬಾ ಗಂಗಮ್ಮನೆಲ್ಲ ಮಾಡಿದ್ದಾರೆ. ಆದ್ರೆ ಅದೆಲ್ಲ ಅಲ್ಲೇ ಬಿಟ್ಟಿದ್ರು ಸ್ನೇಹಿತರೆ. ಅದನ್ನೆಲ್ಲ ತುಳ್ಕೊಂಡು ಓಡಾಡ್ತಾ ಇದ್ರು. ಮನ್ಸಿಗೆ ಒಂಥರ ಇದು ಅನ್ನಿಸ್ತಾ ಇತ್ತು. ಹಾಗೇನೆ ಇವ್ರದ್ದೆಲ್ಲವನ್ನ ಫೋಟೋಗಳು ತೆಕ್ಕೊಂಡು ಹಾಗೇನೆ ಮುಂದಕ್ಕೆ ನಾವು ನಾಲ್ಕು ಜನನೇ ಹೋಗಿದ್ದಂಥದ್ದು ಹೊರಟ್ವಿ ಸ್ನೇಹಿತರೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ಹಾಗೇನೆ ನೋಡಿ ಇಲ್ಲಿಂದ ದೇವಸ್ಥಾನಕ್ಕೆ ಬರ್ತಾ ಇದೀವಿ ಸ್ನೇಹಿತರೆ. ಹಬ್ಬ ಆಗಿದ್ರೆ ನೆಕ್ಸ್ಟ್ ಏನು ತುಂಬಾ ರಶ್ ಇತ್ತು ಅಂದ್ರೆ ಯಾಕೆ ಹೇಳ್ತೀರಾ ಸ್ನೇಹಿತರೆ, ಆ ಬಿಸ್ಲಿಗೂ ಹಾಗೇನೆ ಒಂದ್ ಸ್ವಲ್ಪ ಧೂಳು ತುಂಬಾನೇ. ಈಗ ಜಾತ್ರೆ ಎಲ್ಲ ಅಂದ್ಮೇಲೆ ಧೂಳಲ್ಲ, ಈಗ ಬೇಸಿಗೆ ಕಾಲ ಅಲ್ಲ, ಹಾಗಾಗಿ ನೋಡಿ ಎಲ್ಲ ಇಲ್ಲೆಲ್ಲ ಕೂತ್ಕೊಂಡಿದ್ದಾರೆ ಸ್ನೇಹಿತರೆ. ಅಷ್ಟು ಧೂಳು, ಅಷ್ಟು ರಶ್ ಅಂದ್ರೆ ವಿಪರೀತ ರಶ್. ನಿಜವಾಗ್ಲೂ ನನಗೆ ಏನ್ ನೋಡ್ಬೇಕನ್ನೋ ಅಂತ ಒಂದ್ ಆಸೆ, ಆದ್ರೂನು ಎಷ್ಟು ಧೂಳು ಎಷ್ಟು ಇದೆಯಲ್ಲ ಇದಿದೆಯಲ್ಲಪ್ಪ ಅನ್ನಿಸ್ತಾಯಿತ್ತು. ರಸ್ತೆಯಲ್ಲೆಲ್ಲ ನೀರು ಬಿಡ್ತಾ ಇದ್ರೆ ಸ್ನೇಹಿತರೆ, ಟ್ರ್ಯಾಕ್ಟರ್ ಅಲ್ಲೆಲ್ಲ ನೀರು ಧೂಳು ಹೆಚ್ಚಿಗೆ ಆಗುತ್ತೆ ಅಂತ. ಆದ್ರೂನು ಅಷ್ಟು ಜನ ಅಂದ್ರೆ ವಿಪರೀತ ಜನ ಸ್ನೇಹಿತರೆ. ನಾನು ನಮ್ಮ ಮಾಮ ಪ್ರತಿ ವರ್ಷನೂ ಹೋಗ್ತಾ ಇರ್ತಾರೆ ಜಾತ್ರೆಗೆ. ನಮ್ಮೂರಲ್ಲಿ ಜಾತ್ರೆ ಆಗಿದ್ದು ಸ್ವಲ್ಪ ದಿನಕ್ಕೆ ಆಗುವಂಥದ್ದು ಇಲ್ಲೂನು ಜಾತ್ರೆ. ಆದ್ರೆ ನಾನು ಹೋಗ್ಬೇಕನ್ನೋದು ನನಗೆ ಮನ್ಸಲ್ಲಿ ಇರ್ತಿತ್ತು, ಆದ್ರೆ ಹೋಗೋದಿಕ್ಕೆ ಆಗಿರ್ಲಿಲ್ಲ ಸ್ನೇಹಿತರೆ. ಈ ಸಲ ಏನೋ ಭಗವಂತನ ಆಶೀರ್ವಾದ, ಈ ಸಲ ಹೋಗಿ ದರ್ಶನ ಮಾಡ್ಕೊಂಡ್ ಬಂದೆ. ತುಂಬಾನೇ ಖುಷಿ ಅನ್ನಿಸ್ತು ಸ್ನೇಹಿತರೆ. ಏನ್ ಗೊತ್ತಾ, ನಾವು ಒಂದನ್ನ ಯಾವ್ದು ನೋಡಿಲ್ಲ ಅಂದ್ರೆ ನೋಡ್ತಾ ನೋಡ್ಬೇಕು ನೋಡ್ಬೇಕು ಅದ್ ಹೇಗಿದೆ ಅನ್ನುವಂತ ಒಂದು ಕುತೂಹಲ ಇರುತ್ತೆ. ಆದ್ರೆ ಒಂದ್ಸಲ ಹೋಗ್ ಬಂದ್ಬಿಟ್ವಿ ಅಂದ್ರೆ ಮತ್ತೆ ಹೋಗ್ ಬಂದ್ವಲ್ಲ ಆಯ್ತಪ್ಪ ಸಾಕು ನೋಡ್ ಬಂದ್ವಲ್ಲ ಅನ್ನುವಂತ ಸಮಾಧಾನ ಇರುತ್ತೆ ಸ್ನೇಹಿತರೆ. ಹಾಗೇನೆ ನೋಡಿ ಇಷ್ಟು ಕ್ಯೂ ಇದೆ, ಇದು ದೇವಸ್ಥಾನ ಈ ಕಡೆ ಇದೆಲ್ಲ ನೋಡಿ ಇಲ್ಲಿಂದ ಅಲ್ಲಿವರೆಗೂ ಕ್ಯೂ ಇದೆ ಸ್ನೇಹಿತರೆ. ಎಲ್ರು ನಿಂತಿದ್ದಾರೆ. ಹಾಗೇನೆ ತೆಂಗಿನಕಾಯಿ ಎಲ್ಲ ಹೊಡೆಯೋದಕ್ಕೆಲ್ಲ ಟಿಕೆಟ್ಸ್ ಎಲ್ಲ ತಗೊಳ್ಬೇಕು. ನಂತರದಲ್ಲಿ ನಾವು ದರ್ಶನ ಪಡೆಯೋದಕ್ಕೆ ಅಂತ ಹೇಳಿ ಹೋಗ್ತಾ ಇದೀವಿ. ಹಾಗೇನೆ ಇನ್ನೊಂದೇನಂದ್ರೆ ಇನ್ನ ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ, ಹಾಗಾಗಿ ನಮ್ಗೆ ಜನನು ಸ್ವಲ್ಪ ಕಡಿಮೆ ಅನ್ನಿಸ್ತು. ಆದ್ರೂ ಬಿಸ್ಲಿತ್ತಲ್ಲ ಸ್ನೇಹಿತರೆ ತುಂಬಾ, ಎಷ್ಟಂದ್ರೆ ಹನ್ನೊಂದುವರೆ ಹನ್ನೆರಡು ಗಂಟೆ ಒಂದ್ ಗಂಟೆ ಆಗ್ತಾ ಇತ್ತು ಆ ಸುಮಾರಿಗೆ ಅನ್ಕೊಳ್ಳಿ. ಆ ರಶ್ ಅಂತಾನೆ ಹೇಳ್ಬೋದು. ಆದ್ರೂನು ಬಂದಿದೀವಿ ದೇವಸ್ಥಾನಕ್ ಬಂದು ದರ್ಶನ ಮಾಡ್ದೆ ಹಾಗೆ ಹೋಗೋದಿಕ್ ಆಗೋದಿಲ್ಲ. ಹೋಗೋಣ, ನಿಂತ್ಕೊಂಡಾದ್ರೂ ಪರವಾಗಿಲ್ಲ, ದರ್ಶನ ಮಾಡ್ಲೇಬೇಕಂತ ಹೇಳ್ಬಿಟ್ಟು ನಿಂತ್ಕೊಂಡಿದ್ವಿ. ಸರ್ತಿ ಸಾಲಿನಲ್ಲಿ ನಿಂತ್ಕೊಂಡು ದರ್ಶನಕ್ಕೆ ಹೋಗ್ತಾ ಇದ್ವಿ ಸ್ನೇಹಿತರೆ. ಹಾಗೇನೆ ತುಂಬಾನೇ ಒಂದು ಚಂದ ಅನ್ನಿಸ್ತಾ ಇತ್ತು. ಏನೋ ಗೊತ್ತಿಲ್ಲ ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋದಾಗ್ಲೇನೆ ಅಷ್ಟು ಒಂಥರ ಮನ್ಸಿಗೆ ನೆಮ್ಮದಿ, ಖುಷಿ, ಸಮಾಧಾನ ಖಂಡಿತವಾಗ್ಲೂ ಸಿಗುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ವಾ ಆ ಹಸಿರು ಚಪ್ರ ಎಲ್ಲ ಹಾಕಿದ್ರಲ್ಲ, ಅದೇನೆ ಸ್ನೇಹಿತರೆ ದೇವಸ್ಥಾನ ಬಂದು. ಹಾಗೇನೆ ನೋಡಿ ನೆಕ್ಸ್ಟ್ ಹಿಂದಿನ ದಿನ ಜಾತ್ರೆ ಇತ್ತಲ್ಲ, ಎಲ್ಲ ಜಾತ್ರೆದು ಇದು ಎಲ್ಲ ಇದು ಮಾಡಿರ್ತಾರಲ್ವಾ, ಅದೆಲ್ಲ ಹಾಗೇನೆ ಇತ್ತು, ಅದನ್ನೆಲ್ಲ ಎತ್ತಾಕಿರ್ಲಿಲ್ಲ. ಅದೊಂದ್ ಸ್ವಲ್ಪ ಇದು ಅನ್ನಿಸ್ತು. ನಂತರ ಇಲ್ಲಿ ಏನಂದ್ರೆ ಮೀಸ್ಲಕ್ಕಿ ಕೊಡ್ತಾರಲ್ವಾ, ಮೀಸ್ಲಕ್ಕಿ ಕೊಟ್ಟಿರುವಂತದ್ದು ಅಕ್ಕಿ ಬೆಲ್ಲ ಏನೆಲ್ಲ ತಗೊಂಡ್ ಬಂದ್ ಕೊಟ್ಟಿರ್ತಾರಲ್ಲ, ಅದೆಲ್ಲ ಇಲ್ಲೇ ಹಾಕಿದ್ದಾರೆ ನೋಡಿ ಸ್ನೇಹಿತರೆ. ಎಷ್ಟೊಂದು ನಾವೂನು ಎಲ್ಲ ಅಕ್ಕಿ ಬೆಲ್ಲ ಎಲ್ಲದು ತಗೊಂಡೋಗಿದ್ವಿ, ದಕ್ಷಿಣೆ ತಾಂಬೂಲ ಎಲ್ಲದು ಹಣ್ಣು ಎಲ್ಲ ಅದನ್ನೆಲ್ಲ ಇಲ್ಲೇ ಕೊಟ್ಟು ನಂತರ ಒಳಗಡೆ ಹೋಗುವಂಥದ್ದು ಸ್ನೇಹಿತರೆ. ತುಂಬಾನೇ ಚೆನ್ನಾಗಿದೆ. ಇಲ್ಲಿಗನ ಅಷ್ಟೇನೆ ವಿಡಿಯೋ ಮಾಡೋಕ್ಕಾಗಿದ್ದು, ಯಾಕಂದ್ರೆ ಫುಲ್ಲು ಎಲ್ಲ ಸೆಕ್ಯೂರಿಟಿ ಎಲ್ಲ ತುಂಬಾನೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಮಗೂ ದೇವಸ್ಥಾನಕ್ಕೆ ಹೋದ್ಮೇಲೆ ದೇವ್ರು ನೋಡೋದಕ್ಕೆ ಅಂತ ಹೋಗಿರ್ತೀವಿ. ಹಾಗಾಗಿ ದೇವ್ರ ದರ್ಶನ ಮಾಡ್ಬೇಕು, ಖುಷಿ ಆಗ್ಬೇಕು. ಈ ವಿಡಿಯೋ ಫೋಟೋ ಅಂತ ಹೇಳಿ ಇದ್ರದ್ದು ಇದೆಲ್ಲ ಬೇಡ ಅನ್ನೋದಕ್ಕೋಸ್ಕರ ಹಾಗೇನೆ ಇಷ್ಟನ್ನ ಇದನ್ನ ಮಾಡಿ ಇಲ್ಲಿಗೆ ಸ್ಟಾಪ್ ಮಾಡಿದೀನಿ ಸ್ನೇಹಿತರೆ. ಮುಂದಕ್ಕೆ ತೇರ್ ಹತ್ರ ಎಲ್ಲ ಹೋಗ್ತೀವಲ್ಲ ಹೊರಗಡೆ ಬಂದ್ಮೇಲೆ ಅಲ್ಲೇದು ಸ್ನೇಹಿತರೆ. ನೋಡಿ ಈಗ ತೇರ್ ಇದೆಯಲ್ಲ ಆ ಜಾಗಕ್ಕೆ ಹೋಗ್ತಾ ಇದೀವಿ ಸ್ನೇಹಿತರೆ. ಇಲ್ಲಿ ಬಂದು ಇನ್ನೊಂದ್ ಏನಂದ್ರೆ ಸ್ನೇಹಿತರೆ, ಕುಡಿಯೋದಕ್ಕೆ ನೀರು ಸ್ನೇಹಿತರೆ. ನೋಡಿ ಯಾವ ರೀತಿಯಾಗಿ ಇಟ್ಟಿದ್ದಾರೆ ಅಂದ್ರೆ ಇದೇನು ರೊಕ್ಕ ಕೊಟ್ಟು ಕುಡಿಯೋ ಹಾಗಿಲ್ಲ ಏನಿಲ್ಲ, ಫ್ರೀ ಆಗಿ ಹಾಗೇನೆ ಕೆಳಗಡೆ ಎಲ್ಲ ಮರಳು ಹಾಕಿದ್ದಾರೆ. ಮರಳು ಹಾಕಿ ಅದ್ರ ಮೇಲ್ಗಡೆ ನೋಡಿ ಮಣ್ಣಿನ ಮಡಕೆಗಳನ್ನ ಇಟ್ಟು ಅದಕ್ಕೆ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಇಟ್ಟಿದ್ದಾರೆ ಸ್ನೇಹಿತರೆ. ಇಟ್ಟು ಎಲ್ರಿಗೂ ಬಂದ ಜನಕ್ಕೆಲ್ರಿಗೂನು ನೀರ್ ಕೊಡ್ತಾ ಇದ್ರು. ಎಷ್ಟು ಜನ ಕುತ್ಕೊಂಡಿದಾರೆ ನೋಡಿ. ಹಾಗೇನೆ ನನ್ನ ಮಗನ ಕುಡಿತೀನಿ ಅಂತ ಹೇಳಿ ಇಸ್ಕೊಂಡ್ ಕುಡಿತಾ ಇದ್ದ. ಒಂಥರ ತಣ್ಣಗಿರುತ್ತಲ್ವಾ ಮೇನ್ ಈ ಬೇಸಿಗೆ ಕಾಲದಲ್ಲಿ ಏನಂದ್ರೆ ಮಜ್ಜಿಗೆ, ನೀರು ಈ ತರದ್ದೆಲ್ಲ ಶ್ರೇಷ್ಠ ದಾನ ಅಂತ ಹೇಳ್ತಾರೆ. ಹಾಗಾಗಿ ಅದೊಂದು ನಿಜವಾಗ್ಲೂ ತುಂಬಾನೇ ಒಳ್ಳೆ ಕೆಲ್ಸ ಅನ್ನಿಸ್ತು. ನಂತರ ತೇರ್ ಹತ್ರ ಬರ್ತಾ ಇದೀವಿ. ನಂದು ಮೊಬೈಲ್ ಏನಾಯ್ತು ಫುಲ್ ಸ್ಟೋರೇಜ್ ಆಯ್ತು ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅಷ್ಟೇ. ನೆಕ್ಸ್ಟ್ ನಮ್ಮ ಊರಿಂದ ನಮ್ ರಿಲೇಟಿವ್ಸ್ನು ಎಲ್ಲ ಕುರಿ ಎಲ್ಲ ಇದನ್ ಮಾಡಿ ನಾನ್ ವೆಜ್ ಎಲ್ಲ ಅಡಿಗೆ ಮಾಡಿದ್ರು. ಅದು ವಿಡಿಯೋ ಮಾಡಿದೀನಿ. ನೆಕ್ಸ್ಟ್ ಇನ್ನೊಂದು ಮೊಬೈಲ್ ಅಲ್ಲಿ ಇದೆ ಸ್ನೇಹಿತರೆ, ನೋಡೋಣ ಸ್ನೇಹಿತರೆ. ಈಗ ಇದಿಷ್ಟನ್ನೇ ಶೇರ್ ಮಾಡ್ಕೊಳ್ತಾ ಇದೀನಿ. ತೇರ್ ಹತ್ರ ಬರ್ತಾ ಇದ್ರೆ ಬರೀ ಕಾಲು, ಹಾಗೇನೆ ಕಾಲಂತೂ ಎಷ್ಟು ಸುಡ್ತಾ ಇತ್ತು ಸ್ನೇಹಿತರೆ. ಆದ್ರೆ ತೇರ್ ಹತ್ರ ಬಂದಾಗ ತುಂಬಾನೇ ಖುಷಿ ಅನ್ನಿಸ್ತು. ಏನು ಗೊತ್ತಾ ಸ್ನೇಹಿತರೆ, ತೇರ್ ಬಂದ್ಬಿಟ್ಟು ತುಂಬಾನೇ ದೊಡ್ಡದಾಗಿ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನಮ್ಮ ಏನ್ ನಾಯಕನಟ್ಟಿ ತೇರ್ ಇದೆಯಲ್ವಾ ಅದೇ ತರನೇ ಅದನ್ನು ಬಂದ್ಬಿಟ್ಟು ಚೆನ್ನಾಗಿದೆ, ಇದನ್ನು ಚೆನ್ನಾಗಿತ್ತು. ನನ್ಗೆ ಹೊಸ್ದಾಗಿ ನೋಡ್ತಾ ಇರೋದಲ್ವಾ, ತುಂಬಾನೇ ಖುಷಿ ಆಯ್ತು. ನಂತರ ನಾವು ಆಲ್ರೆಡಿ ಎಲ್ಲ ನಮ್ಮ ಏನ್ ರಿಲೇಟಿವ್ಸ್ ಇದು ಅಡಿಗೆ ಮಾಡಿದ್ರಲ್ವಾ ಅಲ್ಲಿಗೆಲ್ಲ ಹೋಗಿ ನಂತರ ವಾಪಸ್ ಬರೋ ಟೈಮಿಗೆ ತೆಕ್ಕೊಂಡಿರುವಂತ ಕ್ಲಿಪ್ಪಿಂಗ್ಸ್. ನಮಸ್ಕಾರ ಸ್ನೇಹಿತರೆ.